2 ದಿನ ಒಳಗಡೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಎಲ್ಲ ಪ್ರಗತಿಪರರು, ಹೋರಾಟಗಾರರನ್ನೆಲ್ಲ ಒಟ್ಟಿಗೆ ಸೇರಿಸುವಂಥದ್ರಲ್ಲಿ ಸ್ವಲ್ಪ ಆಗಿರ್ಬೋದು. ಆದರೆ ಇವತ್ತು ಪ್ರಾರಂಭ ಆಗಿದೆ. ಇದು ಲಾಜಿಕಲ್ ಎಂಡ್ವರೆಗೂ ಸೇರಿಸ್ಕೊಳೋ ಕೆಲಸ ಮಾಡೋದು, ಹೋರಾಟಕ್ಕೆ ಕೈ ಜೋಡಿಸೋರ್ನ ಒಟ್ಟಾಗಿ ಕರ್ಕೊಂಡು ಹೋಗುವಂಥ ಕೆಲಸವನ್ನ ಎಲ್ಲರೂ ಮಾಡ್ತಾರೆ ಅಂತ ಭರವಸೆಯನ್ನು ಇಡ್ತಾ, ವಿಶೇಷವಾಗಿ ಸನ್ಮಾನ್ಯ ವಿ ಗೋಪಾಲ್ ಗೌಡರು ಈ ಹೋರಾಟದಲ್ಲಿ ಒಂದು ರಾಷ್ಟ್ರ ಮಟ್ಟದಲ್ಲಿ ಅವರ ಧ್ವನಿ ಇವತ್ತು ಯಶಸ್ವಿಯಾಗಿದೆ. SIT ಸ್ಥಾಪನೆ ಮಾಡಿದ್ದಾರೆ. ಅದು SIT ಸ್ಥಾಪನೆ ಮಾಡಿದ್ದಾರೆ ಅಂತ ಕೂತ್ಕೊಳ್ಳಂಗಿಲ್ಲ. ನಾವು ನೋಡಿದ್ದೀವಿ, ಮಾಡೋದು ಮುಚ್ಚಾಕೋ ಕೇಸ್ಗಳನ್ನ ನಾವು ನೋಡಿದ್ದೀವಿ. ಆ ದೃಷ್ಟಿಯಲ್ಲಿ ಏನು ಕಾನೂನಾತ್ಮಕವಾಗಿ ಏನೇನು ಮಾಡಬೇಕು, ಒಂದು ಹೋರಾಟ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಪ್ರಮುಖ ಮಾಧ್ಯಮಗಳನ್ನು ಹೊರತುಪಡಿಸಿ ಸೋಷಿಯಲ್ ಮೀಡಿಯಾ ಇವತ್ತು ಯಾರ್ಯಾರು ಇದ್ರು, ಪುಣ್ಯಾತ್ಮರು ವಾಯ್ಸ್ ಎತ್ತಿದ್ರು, ಅವರ ಪ್ರತಿಫಲ ಇವತ್ತು SIT. ಇಷ್ಟೊಂದು ಒಂದು ಒಪಿನಿಯನ್ ಮೋಲ್ಡ್ ಮಾಡೋಕ್ಕೆ ಅವರೆಲ್ಲರ ಒಂದು ಕೊಡುಗೆ ಇದೆ. ಇವತ್ತು ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅವ್ರಿಗೂ ಕಣ್ತೆರೆಸಿದೆ. ಅವರು ಈಗ ನಾ ಮುಂದು ತಾ ಮುಂದು ಅಂತೇಳಿ ಏನು ಒಂದು ವರದಿ ಮಾಡ್ತಾ ಇದ್ದಾರೆ. ಅವರ ಜವಾಬ್ದಾರಿಯು ಸಹ ಜಾಸ್ತಿ ಇದೆ ಇನ್ಮೇಲೆ ಅಂತ ಹೇಳ್ತಾ, ಸನ್ಮಾನ್ಯ ಗೋಪಾಲ್ ಗೌಡರು, ಧನಂಜಯ ಅವರು, ಬಾಲನ್ ಅವರು, ಮತ್ತೆ ಇನ್ನೂ ಅನೇಕ ರಾಜ್ಯ ವಕೀಲರನ್ನ ಸೇರಿಸಿ ನಾವು SIT ಹಿಂದೆ ಹೇಗಿರಬೇಕು, SITನ ದಾರಿ ತಪ್ಪದಂಗೆ ಯಾವ ರೀತಿ ನಾವು ನೋಡ್ಕೋಬೇಕು ಕಾನೂನಾತ್ಮಕವಾಗಿ ಅನ್ನೋ ದೃಷ್ಟಿಯನ್ನ ನಮಗೆ ಏನು ಗೋಪಾಲ್ ಗೌಡ್ರ ನೇತೃತ್ವದಲ್ಲಿ ಅಡ್ವೈಸ್ ಮಾಡಿದ್ರೆ ನಾವೆಲ್ಲ ಸೋಲ್ಜರ್ಸ್ ರೀತಿಯಲ್ಲಿ ಕೆಲಸ ಮಾಡ್ತೇವೆ. ಲಾಜಿಕಲ್ 8 ಗಂಟೆ ಇದು ಕೊನೆ ಏನು SIT time limit. ಇವತ್ತೇನೋ ಅವ್ರು ಬರಲ್ವಂತೆ, IPS officer ಇಲ್ವಂತೆ, ಅವ್ರು ಇಲ್ವಂತೆ, ಈ ನಾಟಕ ಎಲ್ಲ ಬಿಟ್ಬಿಡ್ರಿ, ಸರ್ಕಾರ ಬಿಟ್ಬಿಡ್ಬೇಕು. ದ್ವಾರಕನಾಥ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ, ಸರ್ಕಾರ ಯಾರಿಗೂ ಅದ್ರದ್ದು ಕ್ರೆಡಿಟ್ ಕೊಡೋದು ಬೇಡ, ಅವರೇ ಇಟ್ಕೊಳ್ಳಿ. ನೋಡಿ, ಫಸ್ಟು ದ್ವಾರಕನಾಥ್ ಬಾಲನ್ ಹೋಗಿ ಒಂದು ಮೆಮೊರಂಡಮ್ ಕೊಟ್ಟರು, SIT ಮಾಡಿ ಇದು ಅಂತ. ಆ ರೆಪ್ರೆಸೆಂಟೇಷನ್ ಅಲ್ಲಿ ಬೇರೆಯವ್ರಿಗೆ ಯಾರಿಗೂ ಬೇಡ, ಅವ್ರ ಪಕ್ಷದವರೇ, ಅವರೇ ಮಾನವ ಏನು ವುಮೆನ್ಸ್ ಕಮಿಷನ್ ಅವರ ಆಧಾರದ ಮೇಲೆ. ಯಾಕೆ ಇವ್ರದ್ದೊಂದು ರೆಪ್ರೆಸೆಂಟೇಷನ್ ಇರ್ಲಿಲ್ವಾ? ಈ ರಾಜ್ಯದಲ್ಲಿ ಅವ್ರದ್ದೇ ಆದಂತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ದ್ವಾರಕನಾಥ್ ಮತ್ತೆ ಬಾಲನ್ ಅವರು ಕೊಟ್ಟಿದ್ದಂಥ ರೆಪ್ರೆಸೆಂಟೇಷನ್ನ ಏನು ಒಂದು SIT form ಮಾಡಿದಾರಲ್ಲ, SIT form ಮಾಡೋದ್ರಲ್ಲಿ ಇವ್ರ ರೆಪ್ರೆಸೆಂಟೇಷನ್ ಒಂದು ಮೆನ್ಷನ್ ಮಾಡಿದ್ರೆ ತೂಕ ಬರ್ತಿತ್ತು. ಕಾನೂನಾತ್ಮಕವಾಗಿ ಆ ರೆಪ್ರೆಸೆಂಟೇಷನ್ ಅಲ್ಲಿ ಸ್ಟ್ರಾಂಗ್ ಆಗಿತ್ತು. ಯಾಕೆ ಸೇರಿಸಲಿಲ್ಲ ಸಿದ್ದರಾಮಯ್ಯನವರೇ? ಎಲ್ಲ ಒಂದು ಮೋಹ ಬಿಡಿ. ರಾಜಕೀಯದಲ್ಲಿ ನಿಮ್ಗೆ ಅಧಿಕಾರ, ಇವರೆಲ್ಲ ಹೋರಾಟ ಮಾಡಿ ನೀವು ಅಧಿಕಾರಕ್ಕೆ ಬಂದಿರೋದು. ಇವರೆಲ್ಲರ ಹೋರಾಟದ ಫಲ ಇವತ್ತು ನೀವು ಅಧಿಕಾರ ಮಾಡ್ತಾ ಇದ್ದೀರಾ. ಜಾತಿ ಬಿಡಿ, ಜಾತಿ ಮೋಹ ಬಿಡಿ, ಇದ್ರಲ್ಲೂ ರಾಜಕೀಯನಾ? ಇವತ್ತು ನಾವೇನ್ ಹೇಳಿದೀವಿ, ದ್ವಾರಕನಾಥ್ ಅವರು ಇಲ್ಲಿ ಬಂದಿದ್ದಾರೆ. ಏನ್ ಲೀಗಲ್ ಟೀಮು ಪ್ರಮುಖ ಪಾತ್ರವನ್ನು ವಹಿಸಬೇಕಾಗುತ್ತೆ. SIT ಹಿಂದೆ ಮುಂದೆ, ಹಿಂದೆ ನಮ್ಮ ಸನ್ಮಾನ್ಯ ಗೋಪಾಲ್ ಗೌಡರು ರಶೀದ್ ಮರ್ಡರ್ ಕೇಸ್ ವಕೀಲರು, ಇಡೀ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದ ರಶೀದ್ ಮರ್ಡರ್ ಕೇಸಲ್ಲಿ ಪ್ರಮುಖವಾಗಿ ಹೋರಾಟ ಮಾಡಿದಂಥವ್ರು ಅವರು. ಆ ದೃಷ್ಟಿಯಲ್ಲಿ ನಾವೆಲ್ಲ ವಕೀಲರ ಟೀಮು, ಅವ್ರು ಏನು ಹೇಳ್ತಾರೋ, ಅವ್ರು ಏನು ಅಡ್ವೈಸ್ ಮಾಡ್ತಾರೋ ಹಿರಿಯರು, ಆ ರೀತಿ ನಾವು ತುಂಬ ಒಂದು 100 ಜನ ವಕೀಲರು, ನಾವು 100 ಜನ ವಕೀಲರು ಆ ತಂಡದ ಜೊತೆ ಕೆಲಸ ಮಾಡ್ತೀವಿ. ನೀವೆಲ್ಲ ನಿಮ್ಮದೇ ಏನು ಸೋಷಿಯಲ್ ಮೀಡಿಯಾ ಪ್ರತಿದಿನ ಇನ್ನೂ ಮುಂದುವರಿಸ್ತೀವಿ. ಶಕ್ತಿಯನ್ನು ತಗೊಂಡು ಸರ್ಕಾರದಲ್ಲಿ SIT ಮೇಲೆ ಯಾವುದೇ ಕೈವಾಡ ಇಲ್ಲದೆ ಕೆಲಸ ಮಾಡೋಂಗೆ ನಾವು ಯಾವಾಗಲೂ ಆಕ್ಟಿವ್ ಆಗಿರಬೇಕು. ಆ ಕೆಲಸ ನಾವು ನಮ್ಮ ಜವಾಬ್ದಾರಿ ಏನು ಕೊಡ್ತೀರೋ ಅದು ನಾವು ಮಾಡ್ತೀವಿ ಅಂತ ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.